ನಿನ್ನೆ ಅದು ಹೊರಗಡೆ ಬಿದ್ದಿದೆ ಎಫ್ I R, ಹೊರಗಡೆ ಬಿದ್ದಿದೆ.
hmm F I R ನಿನ್ನೆ. ಓಕೆ. ಹ್ಮ್ ಹ್ಮ್
ಆ್ಯಕ್ಚುಲಿ ಅದನ್ನು ನಾವು ತೋರಿಸಬಾರ್ದು ಅದನ್ನ, ಯಾಕಂದರೆ ಪೋಕ್ಸೋ ಆ್ಯಕ್ಟ್ ಅಟ್ರಾಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಎಫ್ ಐ ಆರ್ನಲ್ಲಿ ಆ ಬಾಲಕಿಯ, ಮೃತ ಬಾಲಕಿಯ ಹೆಸರು ಉಲ್ಲೇಖ ಇರ್ತದೆ.
ಹ್ಮ್
So we cannot disclose it.
Hmm
Soujanya ಪ್ರಕರಣದಲ್ಲಿ ಹಿಂಗೆ ಆಗಿತ್ತು.
ಹ್ಮ್ ಹ್ಮ್
ನೀವು ಹದಿಮೂರು ವರ್ಷದ ದೂರದಿಂದ ನೋಡ್ತಾ ಇದ್ದೀರಿ, ಅದಕ್ಕೆ ನಿಮಗೆ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ. ಸೌಜನ್ಯ ಪ್ರಕರಣದಲ್ಲಿ ಒಂಬತ್ತನೇ ತಾರೀಕಿಗೆ ಅವಳು ಮಿಸ್ಸಿಂಗ್ ಆದರೆ, ಇಲ್ಲಿ ನೋಡಿ, ಇವಳು ಸಾಯಂಕಾಲ ಆ ಐದು ಗಂಟೆಗೆ ಮಿಸ್ಸಿಂಗ್ ಆಗ್ತಾಳೆ ಈ ಬಾಲಕಿ ಬಿಡದಿಯಲ್ಲಿ.
ಹ್ಮ್ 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 ಖುಷಿ. ಓಕೆ.
ಹಾಂ, ಅವಳು ಇದನ್ನಾದ್ಮೇಲೆ ಡೆಡ್ ಬಾಡಿಗೆ ಏಳು ಗಂಟೆಗೆ ಕಾಣ್ತದೆ. ಆ ಕೇಸ್ ರಿಜಿಸ್ಟ್ರು ಇಮಿಡಿಯೇಟಾಗಿ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಅಂದರೆ ಈಗ ಎಫ್ ಐ ಆರ್ ಮಾಡಿ ಹಿಂದಿನ ಡೇಟಿಗೆ ಎಫ್ ಐ ಆರ್ ಮಾಡಿದ್ದಾರೆ. ಅದು ಹೇಳಿದ್ನಲ್ಲ, ಅದೊಂದು ಡಿಸ್ಪ್ಯೂಟು, ರೈಲ್ವೆದಕ್ಕೋ ರೈಲ್ವೆ ಮಾಡಬೇಕೋ ನಾವು ಮಾಡಬೇಕು, ಎಕ್ಸ್ಟ್ರಾ ಅಂದರೆ ಒಬ್ಬರು ಇನ್ನೊಬ್ಬರು ಜವಾಬ್ದಾರಿ ಅಂತ ನುಣುಚ್ಕೊಂಡಿದ್ದಾರೆ, ನಮಗೆ ಯಾಕೆ ನಮಗೆ ಯಾಕೆ ಅಂತ ಹೇಳಿ.
ಆ ಡಿಸ್ಪ್ಯೂಟ್ ಇರೋದ್ರಿಂದನೇ ಅದು ಇಷ್ಟು ಎಕ್ಸ್ಟೆಂಡ್ ಆಗಿದೆ ಅಂತ ಹೇಳೋದ ನೀವು? ಹ್ಮ್ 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 ಹ್ಮ್
ಬಟ್ ಅಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಸರ್ಕಮ್ಸ್ಟಾನ್ಸಸ್ ಬೇರೆ ಇತ್ತು.
ಹ್ಮ್
ಅಲ್ಲಿ ಏನಾದರೂ ಮಾಡಿ ಇದನ್ನು ಸುಸೈಡೆ ಅಂತ ಕ್ಲೋಸ್ ಮಾಡಕ್ಕೆ ನೋಡ್ತಾ ಇದ್ರು.
ಹ್ಮ್
ಒಂಬತ್ತನೇ ತಾರೀಕಿಗೆ ಮಿಸ್ಸಿಂಗ್ ಆದರೆ ಎಫ್ ಐ ಆರ್ ಆಗಿರೋದು ಹದಿನೈದನೇ ತಾರೀಕಿಗೆ.
ಹ್ಮ್
ಅಲ್ಲಿವರೆಗೂ ಕೂಡ ಅವರು ಸಂತೋಷ್ ರಾವ್ನನ್ನ ಇದನ್ನು ತಗೊಂಡು ಬಂದಿದ್ರು ಕೂಡ ಕೊನೆ ಮೂಮೆಂಟ್ ಒಳಗೂ ಪ್ರಯತ್ನ ಮಾಡಿದ್ದೇನೆ ಅಂತಂದ್ರೆ ಇದು ಸುಸೈಡೆ, ಆತೆ ಲವ್ ಫೇಲ್ಯೂರು, ಹಿಂಗಾಗನೇ ಚೀಟಿ ಬರೆದಿಟ್ಟಿದ್ದು. ಆ ಮೊಬೈಲ್ ಚೀಟಿ ಬರೆದಿಟ್ಟಿದ್ದ ಉದ್ದೇಶನೇ ಅದೇ. ಆ ಮೊಬೈಲ್ ಚೀಟಿ ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಡೆಡ್ ಬಾಡಿ ಪಕ್ಕ ತಂದು ಇಟ್ಟಿದ್ದೇ ಪೊಲೀಸ್ ಕಾನ್ಸ್ಟೇಬಲ್.
ಈ ಎಫ್ ಐ ಆರ್ ಡಿಲೇ ಆದರೆ ಏನಾದ್ರು ಎಫೆಕ್ಟ್ ಆಗುತ್ತಾ ಸರ್ ಕೇಸ್ಗೆ?
ಖಂಡಿತ ಎಫೆಕ್ಟ್ ಆಗುತ್ತೆ, ಖಂಡಿತ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ನೋಡಿ, ಪ್ರಾಸಿಕ್ಯೂಷನಲ್ಲಿ ಸಿಕ್ಕಾಕೋತಾರೆ ಪ್ರಾಸಿಕ್ಯೂಷನ್ ಅವರು.
ಹ್ಮ್ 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 ಹ್ಮ್
ಆನ್ ರೆಕಾರ್ಡ್ ಇವರು ಡಿಲೇ ಅಂತ ತೋರಿಸಿಲ್ಲ. ನಿನ್ನೆ ಹದ್ ನಿನ್ನೆ ಡೇಟ್ ಹಾಕಿಲ್ಲ ಎಫ್ ಐ ಆರ್ನಲ್ಲಿ, ಹನ್ನೊಂದನೇದಂತಾನೆ ಹಾಕಿದ್ದಾರೆ, ಹನ್ನೊಂದನೇ ತಾರೀಕು ಅಂತಲೇ ಹಾಕಿದ್ದಾರೆ ಎಫ್ ಐ ಆರ್ನಲ್ಲಿ.
ಹ್ಮ್ ಹ್ಮ್ ಹನ್ನೊಂದನೇ ತಾರೀಕು. ಓಕೆ. ಹ್ಮ್ ಹ್ಮ್
ಬಟ್ ಏನಾಗುತ್ತೆ ಇಂಥಲ್ಲಿ, ಈ ಇವ್ರಿಗೆ ಪೇರೆಂಟ್ಸಿಗೆ ಸಿಕ್ಕಿದ್ದು ಮೊನ್ನೆ ಕರ್ಕೊಂಡು ಹೋಗಿದ್ದಾರೆ ಎನ್ಕ್ವೈರಿಗೆ.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಕ್ರಾಸ್ ಡಿಫೆನ್ಸ್ ಲಾಯರ್ಗಳಿಗೆ ಈಸಿ ಆಗಿಬಿಡ್ತದೆ. ಅದು ಡಿಫೆನ್ಸ್ ಲಾಯರ್ಗೆ ಈಸಿ ಆಗ್ತಾರೆ, ನಿಮ್ಮ ಜಿ ಡಿ ತೊಗೊಂಡು ಬರ್ರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಈಗ ನಾಲ್ಕು ಜನ ಪೆಂಡಿಂಗ್ ಇಟ್ಟಿರ್ತಾರೆ ಅವರು ಪೊಲೀಸ್ ಸ್ಟೇಷನ್ ಒಳಗಡೆ, ನಾನು ನಿಮ್ಗೆ ಹೇಳ್ತಾ ಇದ್ದೇನೆ.
ಹ್ಮ್ ಹ್ಮ್ ಓಕೆ.
ಜಿ ಡಿ ಪೆಂಡಿಂಗ್ ಇಟ್ಬಿಟ್ಟಿರ್ತಾರೆ, ಜಿ ಡಿ ತೊಗೊಂಡು ಬರ್ರಿ ಅಂತ ಡಿಫೆನ್ಸ್ ಲಾಯರ್ ಕೇಳಿದ್ರೆ ಏನು ಉತ್ತರ ಕೊಡ್ತಾರೆ ಇವರು?
ಹ್ಮ್
ಫೇಲ್ ಆಗ್ತದಲ್ಲ ಅಲ್ಲಿ, ಕೇಸ್ ಬಿದ್ದು ಹೋಗ್ಬಿಡ್ತದೆ, ಅಪರಾಧಿಗೆ ಶಿಕ್ಷೆನೇ ಆಗೋದಿಲ್ಲ.
ಹ್ಮ್
ಹಿಂಗಾಗಿ ನುಡಿಸ್ಕೊಂಡು ಬಿಡ್ತಾರೆ, ಕನ್ವಿಕ್ಷನ್ ಆಗೋದಿಲ್ಲ.
ಹ್ಮ್ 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 ಇದು ಆ್ಯಕ್ಚುಲಿ ಕನ್ವಿಕ್ಷನ್ಗೆ ಹೋಲ್ಸಿದ್ರೆ ಅವತ್ತಿನ ದಿನನೇ ಆಗ್ಬೇಕಿತ್ತು ಎಫ್ I R ಅಂತ.
ಇಮಿಡಿಯೇಟಾಗಿ ಆಗಬೇಕಿತ್ತು, ತ್ರೀ not to ಆಗಬೇಕಿತ್ತು.
ಹ್ಮ್
ಆನಂತರ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ,
ಇನ್ನು ತ್ರೀ ಸೆವೆಂಟಿ ಸಿಕ್ಸ್ ಹಾಕಿಲ್ಲ ಇದಕ್ಕೆ, ಈ ಎಫ್ I R ಅಲ್ಲಿ ಬರೋ.
ಹಾಕಿಲ್ಲ, ಆ್ಯಡ್ ಆಗಿಲ್ಲ. ಅವ್ರು ಎಫ್ ಎಸ್ ಎಲ್ ರಿಪೋರ್ಟ್ ತೊಗೊಂಡು ಬಂದು, ಬಟ್ ಸಿ ಪ್ರೈಮಾ ಫೇಸಿ, ಪ್ರೈಮಾ ಫೇಸಿ ಅಂದರೆ ಮೇಲ್ನೋಟಕ್ಕೆ, ಮೇಲ್ನೋಟಕ್ಕೆ ಅದು ಕಂಡ್ರೆ ಹಾಕೋದ್ರಲ್ಲಿ ಏನು ಅಡ್ಡಿ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ಅಕಸ್ಮಾತ್ ಇಲ್ಲ ಅಂತ ಹೇಳಿದ್ರೆ you delete it
ಹ್ಮ್ ಮಾಡ್ಬೋದಲ್ಲ ಆಮೇಲೆ.
ಮಾಡ್ಬೋದು. ಚಾರ್ಜ್ ಶೀಟ್ ಹಾಕ್ಬೇಕಾದ್ರೆ you can delete or you can add section based on your investigation.
ಓಕೆ. hmm hmm
ನಿಮ್ಮ ತನಿಖೆಯಲ್ಲಿ ಅದು ಕಂಡು ಬಂದರೆ ಅದನ್ನು ಹಾಕಿ, ಕಂಡು ಬರಲಿಲ್ಲ ಅಂದರೆ ಆ ಸೆಕ್ಷನ್ ತೆಗಿಯೋದಕ್ಕೆ ಅವಕಾಶ ಇದೆಯಲ್ಲ.
ಹ್ಮ್ ಹ್ಮ್
ತ್ರೀ ಸೆವೆಂಟಿ ಸಿಕ್ಸು ಹಾಕಿಲ್ಲ.
ಹಾಕಿಲ್ಲ, ಇದುವರೆಗೂ ಹಾಕಿಲ್ಲ. ಅಂದರೆ ಪೊಲೀಸ್ ನಮ್ಮ ಸ್ನೇಹಿತರ ಜೊತೆಗೆ ನಾನು ಮಾತಾಡಿದೆ ಅಂತಲ್ಲಿ, ಈ ಸೀನಿಯರ್ ಆಫೀಸರ್ ಜೊತೆಗೆ ಎಫ್ ಎಸ್ ಎಲ್ ರಿಪೋರ್ಟೇ ಬರಲಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಬಟ್ ಇಲ್ಲಿ ಏನು, ಯಾಕೆ ನಾವು ನೇರವಾಗಿ ಇಂತಲ್ಲಿ ನೋಡಿ, ಒಂದು ಅಲ್ಲಿ ಸ್ಥಳೀಯ ಠಾಣಾಧಿಕಾರಿಗಳಿಗೆ ಟೀಕೆ ಮಾಡಿ ಏನೂ ಉಪಯೋಗ ಇಲ್ಲ, ಟೀಕೆ ಮಾಡೋ ಅವಶ್ಯಕತೆ ಇಲ್ಲ. ಈಗ ಪ್ರಿಲಿಮಿನರಿ ಸ್ಟೇಜ್ ಇರೋದ್ರಿಂದ ಇನ್ವೆಸ್ಟಿಗೇಷನ್ನಿಗೆ ಏನೇನು ಕೋಆಪ್ರೇಷನ್ ಬೇಕೋ ಕೊಡಬೇಕು. ಬಟ್ ಇಲ್ಲಿ ಲೂಪ್ ಹೋಲ್ಸ್ ಏನಂತ ಹೇಳಿದ್ರೆ, ಇಡೀ ಎಂಟೈರ್ ಸಿಸ್ಟಮ್ ಏನಿದೆಯಲ್ಲ, ನೀವು ಪೊಲೀಸರಿಗೆ ಸರಿಯಾದ ಇಕ್ವಿಪ್ಮೆಂಟ್ ಕೊಡಲಿಲ್ಲ ಅಂತ ಹೇಳಿದರೆ, ಪೊಲೀಸ್ ಠಾಣೆಗೆ ಪೂರ್ತಿ ಅಧಿಕಾರ ಕೊಡಲಿಲ್ಲ ಅಂತ ಹೇಳಿದರೆ
ಹ್ಮ್
ಏನು ಇಂಥವು ಆಗ್ತಾನೆ ಇರ್ತವೆ. ಅವ್ರು ಮಾಡ್ತಾ ಇದ್ದಾರೆ, ನಮಗೆ ಸ್ಥಳೀಯರು ಇನ್ಫಾರ್ಮೇಷನ್ ಕೊಟ್ಟರೆ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಆ್ಯಂಡ್ ಸಿ ಸಿ ಕ್ಯಾಮ್ರಾ ಎಲ್ಲಿ ಅದು ಡೆಡ್ ಬಾಡಿ ಬಿದ್ದಿತ್ತಲ್ಲ, ಅದ್ರ ಮುಂದೆ ಒಂದು ದೊಡ್ಡದು ಬಿಲ್ಡಿಂಗ್ ಇದೆ, ಆ ಸಿ ಸಿ ಫುಟೇಜಸ್ನೆಲ್ಲ ಕ್ರ್ಯಾಕ್ ಮಾಡ್ತಾ ಇದ್ದಾರೆ, ಎಫರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆದರೆ ನಮ್ಗೆ ಕೇಳೋದು ಪ್ರಿವೆಂಟಿವ್ ಮೆಜರ್ಸ್ ಯಾಕೆ ತೊಗೊಳ್ಳಿಲ್ಲ ಅಂತ ಹೇಳಿ.
ಹ್ಮ್
ಆನಂತರ ಇದುವರೆಗೂ ಕೂಡ ಎಫ್ ಎಸ್ ಎಲ್ ರಿಪೋರ್ಟ್ ಇಷ್ಟು ನೋಡಿ, ಎಫ್ ಎಸ್ ಎಲ್ ತುಂಬ ಇಂಪ್ರೂವ್ ಆಗಿದೆ ಸರ್ ಟ್ವೆಂಟಿ ಇಯರ್ಸ್ಗೂ ಈಗೂ.
ಹ್ಮ್
ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ, D N A analysis gene mapping ಅಂತ ಹೇಳ್ತಾರೆ ಅದಕ್ಕೆ. ಮುಂಚೆ ಜೀನ್ ಮ್ಯಾಪಿಂಗ್ ಮಾಡೋದಕ್ಕೆ ತಿಂಗಳಾನುಗಟ್ಟಲೆ ಬೇಕಾಗ್ತಿತ್ತು, ಈಗ ಭಾಳ ಒನ್ ಅವರಲ್ಲೇ ಆಗ್ಬಿಡ್ತದೆ.
ಹ್ಮ್ ಹ್ಮ್
ಈಗ ಬ್ಲಡ್ ಶುಗರ್ ಟೆಸ್ಟಿಂಗ್ ಟೈಮ್ ಎಷ್ಟು ತಗೋತಿತ್ತು ಮುಂಚೆ?
ಹ್ಮ್
ನಾಲ್ಕು ನಾಲ್ಕು ಐದೈದು ದಿನ ತಗೋತಿದ್ರು, ಬ್ಲಡ್ ಕೊಡಬೇಕಿತ್ತು, ಆಮೇಲೆ ರಿಪೋರ್ಟ್ ಕೊಡ್ತಿದ್ರು. ಈಗ ಟಕ್ಕನೆ ಮನೆಗೆ ಬಂದಿಲ್ವಾ? ಮನೇಲೇ ಬಂದಿದ್ದಾವೆ ತಾನೆ, ಒಂದು ಹತ್ತು ಸೆಕೆಂಡಲ್ಲಿ ಗೊತ್ತಾಗ್ಬಿಡ್ತದೆ.
ಹ್ಮ್
ಸೊ ಫಾರೆನ್ಸಿಕ್ ಟೆಕ್ನಾಲಜಿ ಅಷ್ಟೊಂದು ಇಂಪ್ರೂವ್ ಆದಾಗ ನೀವು ಒಂದೊಂದು ಈಗ ಆಲ್ಮೋಸ್ಟ್ ಈಗ ನೋಡಿ, ಸಂಡೇ ಆಯಿತು, ಈಗ ಒಂದು ವಾರ ಹಾಕಕ್ಕೆ ಬಂತು, ಒಂದು ವಾರ ಆದರೂ ಕೂಡ ಯಾಕೆ ಇದು ಮಾಡಿಲ್ಲ, ಯಾಕೆ ಅಂತ?
ಕೇಸ್ ಹೈ ಹೈಪ್ ಸಿಕ್ಕಿಲ್ಲವಾ ಅಥವಾ ಏನು ಇದು ಇದು ಇದನ್ನ ಹ್ಮ್ ಹ್ಮ್ ಹೌದು ಹ್ಮ್ ಹ್ಮ್
ಹೈಪ್ ಸಿಗಲಿಲ್ಲ ಅಂತ ಹೇಳಿದ್ರೆ ಸುಸೈಡ್ ಕೇಸಾಗಿ ಕ್ಲೋಸ್ ಮಾಡ್ತಿದ್ರು ಸರ್, ಇಷ್ಟೇ ಇಷ್ಟೇ ಹೇಳ್ತಾ ಇದ್ದೀನಿ ನಾನು. ಈಗ ಯಾರು ಯೂಟ್ಯೂಬರ್ಸ್ ಹೋಗಿ ಮಾತಾಡಲಿಲ್ಲ ಅಂತ ಹೇಳಿದರೆ ಮುಗಿದು ಹೋಗ್ಬಿಡ್ತಿತ್ತು.
ಹ್ಮ್
ಸೌಜನ್ಯ ಕೇಸು ಹಾಗೆ, ಜನಗಳು ಎದ್ದೇಳಲಿಲ್ಲ ಅಂತಂದರೆ ಇದು ಒಂದೊಂದು ಲವ್ ಕೇಸು, ಲವ್ ಫೇಲ್ಯೂರು, ಇದೊಂದು ಅಂತೇಳಿ ಮುಚ್ಚಾಕ್ಬಿಡ್ತಿದ್ರು. ಜನ ಇರಲಿಲ್ಲ ಅಂದರೆ ಅದನ್ನೇ ಮಾಡ್ತಿದ್ರು, U D R one seventy four C R P C ಮಾಡಿ ಕೈ ಬಿಡ್ತಿದ್ರು ಅಷ್ಟೇ. ನೀವು ಟೂ ತೌಸಂಡ್ ನೈನ್ಟೀನದ್ದು ರಿಪೋರ್ಟ್ ತೆಗೆದು ನೋಡಿದರೆ Karnataka has utilised only seven percent of the total allotted Nirbhaya fund.
ಹ್ಮ್ ಪ್ರತಿ ಸ್ಟೇಟಿಗೂ ಹೋಗುತ್ತೆ.
ಪ್ರತಿ ಸ್ಟೇಟಿಗೆ ಹೋಗುತ್ತೆ.
ಹ್ಮ್
ಆಮೇಲೆ ನಿಮಗೆ ಅವಶ್ಯಕತೆ ಇದ್ದರೆ ಜಾಸ್ತಿನೂ ಕೂಡ ಕೊಡ್ತಾರೆ. It's a demand based project ಅದು.
hmm ಆ ಫಂಡ್ ಏನು ಹೇಳುತ್ತೆ ಸರ್? ಏನೇನಕ್ಕೆ ಯೂಸ್ ಮಾಡೋದು?
ಫಂಡ್ ಏನಂತ ಅಂತ ಹೇಳಿದರೆ, ಒಂದು ವುಮೆನ್ ಎಂಪವರ್ಮೆಂಟ್ ಬಗ್ಗೆ ಒಂದು, ಆನಂತರ ಸೇಫ್ಟಿ ಮೆಜರ್ಮೆಂಟ್, ಸೇಫ್ಟಿಗೋಸ್ಕರ ಸೇಫ್ಟಿಗೋಸ್ಕರ ಅಂತ ಹೇಳಿದರೆ ಸರ್ವೈಲೆನ್ಸ್ ಇದನ್ನು ಹಾಕಬೇಕು.
ಹ್ಮ್ ಹ್ಮ್ ಹ್ಮ್
ಆನಂತರ ಪ್ರತಿ ಠಾಣೆಗಳಲ್ಲಿಯೂ ಕೂಡ ಒಂದು ವಿಮೆನ್ ಹೆಲ್ಪ್ ಡೆಸ್ಕ್ ಅಂತ ಇರಬೇಕು ಅಂತ ಹೇಳಿದೆ.
ಹ್ಮ್
ಸೆಂಟ್ರಲ್ ಹೋಮ್ ಡಿಪಾರ್ಟ್ಮೆಂಟೇ ಎಲ್ಲ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ಬರೆದಿದೆ, ಪ್ರತಿಯೊಂದು ಜಿಲ್ಲೆಗಳಲ್ಲಿನೂ ಕೂಡ ವಿಮೆನ್ ಹೆಲ್ಪ್ ಡೆಸ್ಕ್ ಸಪ್ರೇಟಾಗಿ ಮಾಡಿ ಅಂತ ನಿರ್ದೇಶನ ಕೊಟ್ಟಿದೆ.
ಹ್ಮ್ ಹ್ಮ್
ನಮ್ಮ ಕರ್ನಾಟಕ ಸರ್ಕಾರನೂ ಹೇಳುತ್ತೆ, ನಾವು ವುಮೆನ್ ಹೆಲ್ಪ್ ಹೆಲ್ಪ್ ಡೆಸ್ಕ್ ಮಾಡಿದ್ದೀವಿ, ಅದಕ್ಕೆ ಫಂಡ್ ಯುಟಿಲೈಸ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಬಟ್ ಅದರದ್ದು ಇಫೆಕ್ಟ್ ನಿಮಗೆ ಎಲ್ಲೂ ಕಾಣಕ್ಕೆ ಸಿ ನೋಡೋಕ್ಕೆ ಸಿಗೋದಿಲ್ಲ.
ಹ್ಮ್
ನಾವು ಸಿವಿಲ್ ಡಿಫೆನ್ಸ್ನವ್ರನ್ನ ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ, ನಿಮಾನ್ಸಲ್ಲಿ ಅವ್ರನ್ನ ನಾವು ಟ್ರೈನಿಂಗ್ ಕೊಟ್ಟು ಇಟ್ಕೊಂಡಿದ್ದೀವಿ ಅಂತ ಹೇಳ್ತಾರೆ, ಒಂದು ವರದಿಯಲ್ಲಿದೆ. ಬಟ್ ಈಗಿಲ್ವಲ್ಲ, ಅದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಹೇಳ್ತಾರೆ.
ಹ್ಮ್
ಇವೆಲ್ಲ ಏನಂತ ಹೇಳಿದ್ರೆ ಒಂದು ದಿನದ ಫೋಟೋ ಶೂಟ್ಗೆಗೋಸ್ಕರ ಆಗಬಾರ್ದು ಇವು.
ಹ್ಮ್
ಈ ರೀತಿ ಆದಂತ ಹೇಳಿದ್ರೆ ಒಂದು ಪ್ರಿಕಾಷನ್, ಪ್ರಿವೆಂಟಿವ್ ಮೆಜರ್ಸ್ ಇವೆಲ್ಲ. ಪ್ಯಾಟ್ರೋಲಿಂಗು ಪ್ಯಾಟ್ರೋಲಿಂಗ್ ಪೊಲೀಸ್ ಮೂವ್ಮೆಂಟ್ ಕಂಡ್ರೆ ಈ ಥರ ಪುಂಡು ಪೋಖ್ರಿಗಳು, ಮದ್ಯವ್ಯಸನಿಗಳು, ರಸ್ತೆಯಲ್ಲಿ ರಸ್ತೆ ಪಕ್ಕ ಕುತ್ಕೊಂಡು ಕುಡಿಯೋರು, ಪಾರ್ಕಲ್ಲಿ ಕುತ್ಕೊಂಡು ಡ್ರಗ್ಸು ಗಾಂಜಾ ಸೇದೋರ್ದು ಆ ಸಂಖ್ಯೆ ಕಡಿಮೆ ಆಗುತ್ತೆ. ಪೆಟ್ರೋಲಿಂಗ್ ವ್ಯವಸ್ಥೆ ಮಾಡಬೇಕು. ಪೆಟ್ರೋಲಿಂಗ್ ಇಲ್ಲ. ನೀವು ನೋಡಿ, ಇಲ್ಲೇ ಪ್ಲೇ ಗ್ರೌಂಡಿಗೆ ಮುಂಜಾನೆ ಚಿಕ್ಕ ಚಿಕ್ಕ ಮಕ್ಕಳು ಆಟ ಆಡ್ತಿರ್ತಾರೆ, ಒಂದಿಷ್ಟು ಹುಡುಗರು ಬಂದು ನಿಂತ್ಕೊಂಡಿರ್ತಾರೆ.
ಹ್ಮ್
ಸಾಯಂಕಾಲ ಹೆಣ್ಮಕ್ಳು ಆಟ ಆಡ್ಬೇಕಾದ್ರೆ ಒಂದಿಷ್ಟು ಒಂದಿಷ್ಟು ಗುಂಪು ಬಂದು ನಿಂತ್ಕೊಂಡು ಕೂತ್ ಕೂತ್ಕೊಂಡು ನೋಡ್ತಾ ಕುಂತಿರ್ತದೆ. ಅವ್ರನ್ನೆಲ್ಲ ಓಡಿಸ್ಬೇಕಂತ ಹೇಳಿ ಪೊಲೀಸರಿಗೆ ಒಂದೇ ಒಂದು ಎಫರ್ಟ್ ಮಾಡೋದಿಲ್ಲ.
ಹ್ಮ್
ಪೊಲೀಸ್ ಭಾಷೆ ಒಳಗೆ ಅಂಥವ್ರಿಗೆಲ್ಲ ಬಡ್ಡಿಂಗ್ ರೌಡೀಸ್ ಅಂತ ಕರೀತಾರೆ. ಬಡ್ಡಿಂಗ್ ರೌಡೀಸನ್ನು ಕಂಟ್ರೋಲ್ ಮಾಡೋದಕ್ಕೆ ಏನು ವ್ಯವಸ್ಥೆ ಇದೆ ಸರ್? ನಾನು ಏನು ಹೇಳ್ತಾ ಇದ್ದೀನಿ, these are all preventive measures. ಇವು ನೀವು ಪ್ರಿವೆಂಟಿವ್ ಮೆಜರ್ಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ಏನಾಗ್ತಾ ಇದೆ, ಇಂಥ ಘಟನೆಗಳು ಆಗ್ತಾ ಇರದೆ ನಮ್ಮಂಥವ್ರು ಹೋಗ್ತೀವಿ, ಈ ರಾಜಕಾರಣಿಗಳು ಬರ್ತಾರೆ, ಮಾತಾಡ್ತಾರೆ. ಮಾತಾಡೋದು ಮುಖ್ಯ ಅಲ್ಲ. ಅಂದರೆ ಈಗ ಏನಾಗ್ತಾ ಇದೀವಿ ನಾವು, ಹೆಣ ಬೀಳೋದನ್ನ ಕಾಯ್ತಾ ಇದೀವಿ ನಾವು. ಹೆಣ ಬಿದ್ದ ಮೇಲೆ ನಾವು ಮಾತಾಡ್ತಿದ್ದೀವಿ. ಅದು ಆಗಬಾರ್ದು. ಕ್ರಿಕೆಟ್ ಮ್ಯಾಚ್ ಅಲ್ಲ ಇದು, ಯಾವುದೋ ಟೂರ್ನಾಮೆಂಟ್ ಅಲ್ಲ. ಪ್ರೇಕ್ಷಕರಾಗಬಾರ್ದು ನಾವು, ಅದನ್ನು ಪ್ರಿವೆಂಟ್ ಮಾಡ್ಬೇಕು ನಾವು.
ಹ್ಮ್
ಪ್ರಿವೆಂಟ್ ಮಾಡಬೇಕು ಅಂತಲೇ ಡೈರೆಕ್ಷನ್ಸ್ ಇದೆಯಲ್ಲ, ವರ್ಮಾ ಕಮಿಟಿಯಲ್ಲಿನೂ ಕೂಡ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, take sufficient measures to prevent sexual abuses ಅಂತ.
ಹ್ಮ್
ಮಾಡ್ತಾನೇ ಇಲ್ಲ. ಚರ್ಚೆ ಆಗೋದು ನೋಡ್ತಾ ಇದ್ದೀರಾ ನೀವು? ಅಸೆಂಬ್ಲಿಯಲ್ಲಿ ಚರ್ಚೆ ಆಯಿತಾ? ಮಹಿಳಾ ಸುರಕ್ಷತೆ ಬಗ್ಗೆ ಎಲ್ಲಿ ಚರ್ಚೆ ಆಗಿದೆ ಹೇಳಿಬಿಡಿ. ನಿರ್ಭಯ ಫಂಡ್ ಬಗ್ಗೆ ಎಲ್ಲಿ ಚರ್ಚೆ ಆಗಿದೆ ಹೇಳಿಬಿಡಿ. ಮಾಡೋದಿಲ್ಲ, ಯಾರಿಗೂ ನಾಲೆಜ್ ಇಲ್ಲ, ಕನ್ಸರ್ನ್ ಇಲ್ಲ. ಹೀಗಾಗಿ ಪ್ರತಿ ಇದರಲ್ಲಿ ಆ ಮೂಕ ಹಕ್ಕಿ ಥರ ಪ್ರತಿ ಇದರಲ್ಲಿ ಆಗ್ತಾನೆ ಇದೆ.
ಸ್ನೇಹಿತರು ನೋಡಿದ್ರಲ್ವ, ನಾನು ಗಿರೀಶ್ ಮಟ್ಟಣ್ಣನವ್ರನ್ನ ಭೇಟಿಯಾಗಿದ್ದ ಉದ್ದೇಶನೇ ಇದು. ಯಾಕೆಂದ್ರೆ ನಿನ್ನೆ ಇಡೀ ಟೀಮ್ ಹೋಗಿತ್ತು, ಎಲ್ಲರೂ ಕೂಡ ಅಲ್ಲಿದ್ದಂಥ ಸ್ಥಳೀಯರು ಎಲ್ಲರೂ ಕೂಡ ಇದೇ ಸೌಜನ್ಯ ಕೇಸ್ವಾಗಿ ಹೋರಾಡ್ತಾ ಇರೋದ್ರಿಂದಲೇ ಇವ್ರ ಮೇಲೆ ಒಂದು ಭರವಸೆ ಅಲ್ಲಿನ ಸ್ಥಳೀಯರಿಗೆ, ಅಲ್ಲಿ ಬಂದಿರತಕ್ಕಂಥ ಹೋರಾಟಗಾರರಿಗೆ, ಏನೋ ಈ ಈ ಕೇಸ್ ಇನ್ನೂ ದಾರಿ ತಪ್ಪಾರ್ದು, ಸರಿಯಾದ ದಾರಿಯಲ್ಲಿ ಹೋಗಬೇಕು, ಈ ಥರದವ್ರ ಜೊತೆಗೆ ನಿಂತಾಗಲಾದ್ರೂ ಇದಕ್ಕೆ ಸ್ವಲ್ಪ ನ್ಯಾಯ ಸಿಗುತ್ತೆ ಅಂತ. ನೋಡೋಣ ಏನೆಲ್ಲ ಆಗುತ್ತೆ. ಇನ್ನೂ ತನಿಖೆ ನಡೀತಾ ಇದೆ, ಅವ್ರದ್ದೇ ಆದಂಥ ಮಾರ್ಗದಲ್ಲಿ ತನಿಖೆನ ಶುರು ಮಾಡಿದ್ದಾರೆ. ಜೊತೆಗೆ ನಾವು ಒಂದಿಷ್ಟು ಪ್ರೆಷರ್ನ ಈ ರೀತಿಯಾಗಿ ಹೋರಾಟಗಾರರ ಮುಖಾಂತರ ತಂದರೆ ಅದಕ್ಕೊಂದು ಅರ್ಥ ಸಿಗುತ್ತೆ ಅನ್ನೋದಷ್ಟೇ ನನ್ನ ವಾದವೂ ಕೂಡ. ಇದೇ ರೀತಿಯಾದಂಥ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.